ಹಾಯ್ ಎಲ್ರಿಗೂ ನಮಸ್ಕಾರ. Welcome to Jayalakshmi lifestyle ಚಾನಲ್ಗೆ. ಇವತ್ತು ನಾನು ಶಿರಡಿ ಯಾತ್ರೆ ದಿನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಪುಣೆಯಿಂದ ಇಳಿದು ಒಂದು ಹೋಟೆಲ್ಗೆ ನಮಗೆ ತಿಂಡಿಗೆ ಬ್ರೇಕ್ಫಾಸ್ಟಿಗೆ ಕರ್ಕೊಂಡೋದ್ರು. ಅಲ್ಲಿ ಕಾಂಬೋ ಯಾವುದು ಬೇಕೋ ಅದು ತೊಗೋಬೋದು. ಕಾಂಬೋ ಅಂದರೆ ಒಂದು ಇಡ್ಲಿ, ವಡೆ, ಸಾಂಬಾರು, ಬಿಸಿಬೇಳೆಬಾತು, ಅದಕ್ಕೊಂದು ಬೂಂದಿ ಎಲ್ಲನೂ ಫುಲ್ಲು. ತಿಂಡಿ ತುಂಬ ಸೂಪರಾಗಿತ್ತು, ಫಸ್ಟ್ ಕ್ಲಾಸ್. ಹಾಗೆ ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಶಿರಡಿಗೆ ಹೋಗ್ತಾ ಆನ್ the way ನಮಗೆ ಒಂದು ಗಣೇಶನ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ತುಂಬ ಹಳೆಯ ಕಾಲದ ಗಣೇಶನ ವಿಗ್ ದೇವರು ಇದು ಗಣೇಶನ ವಿಗ್ರಹ. ನಾವು ಆದಷ್ಟು ಇನ್ನೊಂದೇನೆಂದರೆ ದೇವಸ್ಥಾನದ ಒಳಗಡೆ ಮೊಬೈಲ್ ತೊಗೊಂಡು ಹೋಗಂಗಿಲ್ಲ. ಆದ್ರೂ ನಾವು ಒಂದು ಗಣೇಶನ ಫೋಟೋ ಫೋಟೋ ಒಂದು ತಗೊಂಡ್ವಿ. ವಿಡಿಯೋ ಮಾಡಬಾರ್ದು ಅಂದರು, ಫೋಟೋ ತೊಗೊಂಡು ಇದು ಹೊರಗಡೆ ಬಂದು ನಾವು ತುಂಬ ಚೆನ್ನಾಗಿತ್ತು. ಒಂದು ಅಲ್ಲಿರೋರೆಲ್ಲ ಹೇಳ್ತಾಯಿದ್ರು, ತುಂಬ ಇದು ಇದೇ ಥರ ಗಣೇಶ, ಅಷ್ಟ ಗಣೇಶ ಇದೆ ಇಲ್ಲಿ ಸೂರತ್ತು ಸುತ್ತಮುತ್ತ, ಅಷ್ಟು ನೋಡಿ ಅಂತ ಹೇಳಿದ್ರು ಅವರು ಜನ. ಅದೇ ನಮಗೆ ಅಲ್ಲಿ ಗೊತ್ತಿರಲಿಲ್ಲ, ಟೈಮೂ ಇರಲಿಲ್ಲ. ನಮ್ಮ ಪ್ಲ್ಯಾನ್ ಇದ್ದಿದ್ದೆಲ್ಲ ಶಿರಡಿಗಲ್ವ, ಹಾಗಾಗಿ ಮತ್ತು ನಮಗೆ ರೂಮು ಅಷ್ಟೇ ಒಳ್ಳೆಯ ರೂಮ್ ಕೊಟ್ಟಿದ್ದರು, ಎ ಸಿ ರೂಮು. ಒಂದು ನಾಲ್ಕು ಜನಕ್ಕೆ ಒಂದೊಂದು ರೂಮ್ ಥರ, ಒಂದೊಂದು ಫ್ಯಾಮಿಲಿಗೆ ಒಂದು ರೂಮು. ತುಂಬ ಗಜಿಬಿಜಿನೂ ಇರಲಿಲ್ಲ ನಮಗೆ. ಸರಿ, ಅಲ್ಲೆಲ್ಲ ನಾವು ಸ್ನಾನ ಮಾಡಿಕೊಂಡು ನಾವು ಆಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದಲ್ಲೂ ಅಷ್ಟೇ ನೀವು ಗೊತ್ತಿದೆ, ಹೊರ್ಗೆ ಹೊರ್ಗೆ ದೇವಸ್ ಫಸ್ಟು ನಮ್ದು ಏನಾಯಿತು, ತುಂಬ ಲೇಟ್ ಆಗೋಯಿತು. ಹಾಗಾಗಿ ನಾವು ಫಸ್ಟ್ ಏನು ಮಾಡಿದ್ವಿ, ಪ್ರಸಾದ ತೊಗೊಂಬಿಟ್ವಿ ದೇವಸ್ಥಾನದಲ್ಲೇ ಶಿರಡಿಲಿ. ಒಳ್ಳೆ ನಿಜವಾಗ್ಲೂ ಹೇಳ್ತೀನಿ, ಮಧ್ಯಾಹ್ನದ್ದು ಒಳ್ಳೆ ಊಟ, ಚಪಾತಿ, ಅನ್ನ, ಸಾಂಬಾರು, ಮತ್ತು ಎರಡು ಥರ ಪಲ್ಯ, ಸಾಗು, ಹಪ್ಳ ಮತ್ತು ಸ್ವೀಟು, ಒಳ್ಳೆ ಫುಡ್ಡು ದೇವಸ್ಥಾನದಲ್ಲಿ ಒಳಗಡೆನೆ ಸ ಬಾಬಾದು ಪ್ರಸಾದ. ಅದನ್ನು ತೊಗೊಂಡು ನಾವು ನೆಕ್ಸ್ಟು ಶಿರಡಿಗೆ ಹೊರಟ್ವಿ, ದೇವಸ್ಥಾನಕ್ಕೆ ಹೊರಟ್ವಿ, ದರ್ಶನಕ್ಕೆ ಹೊರಟ್ವಿ. ದರ್ಶನದಲ್ಲೂ ಅಷ್ಟೇ ನಮಗೆ ಎಲ್ಲೂ ನಿಲ್ಲಿಲ್ಲ. ತಕ್ಷಣ ನಮಗೆ ಸ್ಪೆಷಲ್ ದರ್ಶನ ಅಂತೇಳ್ಬಿಟ್ಟು ಡೈರೆಕ್ಟು ನಮಗೆ ದೇವಸ್ಥಾನ ಒಳಗಡೆನೇ ಹೊರಟೋದ್ವಿ ನಾವು. ಸ್ಪೆಷಲ್ ದರ್ಶನಗಳು ಒಳಗೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಆದರೆ ಒಳಗಡೆನೂ ಅಷ್ಟೇ ನಾವು ಮೊಬೈಲ್ ತೊಗೊಂಡು ಹೋಗಂಗಿಲ್ಲ. ಈಚೆಯಿಂದಲೇ ವೀಡಿಯೋದಲ್ಲಿ, ಫೋಟೋದಲ್ಲಿ ಬರ್ತಿ ಟಿ ವಿಲಿ ಬರ್ತಿರೋದನ್ನೇ ಒಂದು ಬಾಬಾದು ವೀಡಿಯೋ ಮಾಡ್ಕೊಂಡ್ವಿ ಅಷ್ಟೇ. ಒಳಗಡೆ ಎಲ್ಲ ನಾವು ಇಲ್ಲೇ ಕಾರಲ್ಲಿ ಬಸ್ಸಲ್ಲೇ ಬಿಟ್ಬಿಟ್ಟು ಹೋಗಿದ್ವಿ ಅಲ್ಲಿ. ನಂತರ ನಾವು ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಹಾಗೆ ನಮ್ಮ ಶಾಪಿಂಗ್ ಏನಿತ್ತೋ ಅದು ಅರ್ಧ ಗಂಟೆ ಟೈಮ್ ಕೊಡ್ತಾರೆ, ಅದು ಮುಗಿಸ್ಕೊಂಡ್ವಿ. ನೆಕ್ಸ್ಟು ನಾವು ಶನಿ ಶಿಂಗಾಪುರಕ್ಕೆ ಹೋದ್ವಿ. ಶನಿ ಶಿಂಗಾಪುರನೂ ಅಷ್ಟೇ, ಶಿರಡಿಯಿಂದ ನಿಮಗೆ ಒಂದು ಕಾಲು one and half hours journey, ಒಂದು ಎಪ್ಪತ್ತು ಚಿಲ್ಲರೆನೋ ಎಪ್ಪತ್ತೈದು ಕಿಲೋಮೀಟ್ರೇನೋ ಇದೆ. ಹಾಗಾಗಿ ನಾವು ಅಲ್ಲಿಗೆ ಹೋದ್ವಿ. ಹೋಗೋಷ್ಟೊತ್ತಿಗೆ ರಾತ್ರಿ ಎಂಟು ಗಂಟೆ ಅಷ್ಟೊತ್ತಿಗಾಗಲೇ ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆದರೂ ನಾವು ಪೂಜೆ ಮಾಡ್ತೀವಿ ಅಂತಂದರು. ಒಬ್ಬರಿಗೆ ಐನೂರು ರೂಪಾಯಿ ಕೇಳಿದ್ರು. ಅಯ್ಯೋ, ಐನೂರು ರೂಪಾಯಿ ಕೊಟ್ಟು ನಾವು ಆಯಿಲ್ ಹಾಕೋಕ್ಕೆ ದೇವ್ರ ಮೇಲೆ, ಅದು ಬೇಡ ಅಂದ್ಬಿಟ್ಟು ಹಾಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ಏರ್ಪೋರ್ಟಿಗೆ ಬಂದ್ವಿ. ರಾತ್ರಿ ಒನ್ ತರ್ಟಿಗೇ ನಮಗೆ ಫ್ಲೈಟ್ ಇತ್ತು. ಒನ್ ತರ್ಟಿ ಫೈವ್ಗೆ ಏರ್ ಏರ್ ಇಂಡಿಯಾ ಫ್ಲೈಟು. ಸರಿ, ತಕ್ಷಣ ಬಂದು ನಾವು ಎಲ್ಲ ಚೆಕಪ್ ಎಲ್ಲ ಮಾಡಿಸೋ ಮಾಡಿ ಮತ್ತೆ ಇಮ್ಮಿಡಿಯೇಟಾಗಿ ನಾವು ಫ್ಲೈಟಲ್ಲಿ ಜರ್ನಿನ ರಿಟರ್ನ್ ಬಂದ್ವಿ. ಅಂದರೆ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅನುಕೂಲ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಎಲ್ಲ ಚಕ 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 ಅನ್ನೋ ಥರ ನಮಗೆ ಕೆಲಸ ಆಗಿದ್ದು. ಟೈಮ್ ಏನಪ್ಪ ಅಂದರೆ ನಮಗೆ ಸೂರತ್ತಿಂದ ಪುಣೆಯಿಂದ ಶಿರಡಿಗೆ ಹೋಗೋದೇ ನಮಗೊಂದು ತ್ರೀ ಅವರ್ಸು ಬಸ್ಸಲ್ಲಿ ಜರ್ನಿ. ಅದೊಂದು ಬಿಟ್ಟರೆ ಮಿಕ್ಕಿದ್ದೆಲ್ಲ ನೀಟಾಗಿ ಚೆನ್ನಾಗೇ ಮಾಡಿಕೊಟ್ರು. ಟ್ರಾವೆಲ್ಸ್ನವ್ರೂ ಅಷ್ಟೇ, ಯಾವುದೇ ಥರ ನಮಗೆ ಡಿಸ್ಟರ್ಬ್ ಆಗಂಗೆ ಆಗಲಿಲ್ಲ. ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬಂದ್ವಿ. ಇಲ್ಲಿ ಏನಪ್ಪ ನಮಗೆ ಅಂದರೆ ಹೋಗಿದ್ದು ಟರ್ಮಿನಲ್ ಒನ್ನಲ್ಲಿ ಹೋದ್ವಿ, ಟರ್ಮಿನಲ್ ಟೂ ಅಲ್ಲಿ ಫ್ಲೈಟ್ ಇಳಿತು. ಹಾಗಾಗಿ ನಮಗೇನಾಯಿತು, ಒಂದೇ ದಿವಸದಲ್ಲಿ ಎರಡು ಏರ್ಪೋರ್ಟನ್ನು ನಾವು ನೋಡ್ದಂಗಾಯಿತು. ರಾತ್ರಿಯೂ ಅಷ್ಟೇ ತುಂಬ ಟೈಮ್ ಇತ್ತಲ್ಲ, ಹಾಗಾಗಿ ಟರ್ಮಿನಲ್ ಟೂ ಎಲ್ಲ ನೋಡಿಕೊಂಡು ನಾವು ಅಲ್ಲಿ ಒಂದೆರಡು ಫೋಟೋ ಎಲ್ಲ ತೆಕ್ಕೊಂಡು ಬಂದ್ವಿ. ನಮ್ಗೆ ಅದೇ ಅನ್ನೋ ಖುಷಿ ಅನ್ನಿಸ್ತು. ಹೋಗುವಾಗ ಟರ್ಮಿನಲ್ ಒನ್ನಲ್ಲಿ ನಾವು ಫ್ಲೈಟ್ ಹತ್ತಿದ್ವಿ, ಬರಬೇಕಾದ್ರೆ ಟರ್ಮಿನಲ್ ಟೂ ಅಲ್ಲಿ ಇಳಿದಿರೋದ್ರಿಂದ ನಮಗೆ ಎರಡೂ ಏರ್ಪೋರ್ಟಲ್ಲೂ ನೋಡ್ಕೊಂಡು ಬಂದ್ವಿ. ಹೊಸ ಏರ್ಪೋರ್ಟು ಕೂಡ ನಾವು ನೋಡಿರಲಿಲ್ಲ, ಇದೊಂದು ಚಾನ್ಸು, ಅದನ್ನು ನೋಡ್ಕೊಂಡು ಬಂದ್ವಿ. ಹಾಗಾಗಿ ತುಂಬಾ ಖುಷಿ ಆಯಿತು. ಒಂದೇ ಸಲ ಎಲ್ಲ ನೋಡ್ಕೊಂಡು ಬಂದಿದ್ದು ಒಂಥರ ಖುಷಿ ಕೊಡ್ತು ನಮಗೆ. ನಾವೇನು ಮಾಡಿದ್ವಿ, ಹಾಗಾಗಿ ಎಲ್ಲ ಆದಷ್ಟು ಹೋಗೋರು ನಾನು ಹೇಳ್ತೀನಿ, ಅಡ್ರೆಸ್ ಬೇಕಾದ್ರೆ ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ ನಿಮಗೆ, ಅವ್ರ ಹೆಸರು ಮತ್ತು ಫೋನ್ ನಂಬರೆಲ್ಲ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ ನೋಡಿ. ನೀವು ಟ್ರೈ ಮಾಡಿ ಹೋಗಿ ಬನ್ನಿ. ಒನ್ ಡೇ ಟ್ರಿಪ್ಪಲ್ಲಿ ಆರಾಮಾಗಿ ಹೋಗಿ ಬರ್ಬೋದು. ಒಳ್ಳೆ ಶಿರಡಿ ದರ್ಶನ ಆಗುತ್ತೆ. ಅಲ್ಲೂ ಏನೂ ಕಾಯಬೇಕಾಗಿಲ್ಲ, ಕ್ಯೂವಲ್ಲಿ ನಿಂತ್ಕೊಂಡು ಕಾಯಬೇಕಾಗಿಲ್ಲ. ಸ್ಪೆಷಲ್ ದರ್ಶನ, ಸ್ಪೆಷಲ್ ಊಟಗಳು ನಮಗೆ ಎಲ್ಲ ಥರನೂ ಚೆನ್ನಾಗೇ ಮಾಡಿಕೊಡ್ತಾರೆ. ಆರಾಮಾಗಿ ನೀವು ಯಾರು ಬೇಕಾದರೂ ಹೋಗಿ ಬರ್ಬೋದು. ಈಗೆಲ್ಲ ಅರ್ಜೆಂಟ್ ಇರೋರು ಕೂಡ ನೀವು ಹೋಗಿ ಬರ್ಬೋದು. ಹೋಗಿ ಬನ್ನಿ. ನಾನು ಅವ್ರದ್ದು ಡಿ ಆರ್ ಟಿ ಅವ್ರದ್ದು ನಂಬರ್ ಕೂಡ ನಿಮಗೆ ಕೊಟ್ಟಿರ್ತೀನಿ, ಹೆಸ್ರು ಹಾಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಅವರು ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಟ್ರಿಪ್ಪು ಹೋಗ್ತಾ ಇರ್ತಾರೆ, ನೀವು ಖಂಡಿತ ಹೋಗಿ ಬರ್ಬೋದು. ಹಾಗೆಯೇ ನಾನು ಸಂಜೆ ಸ್ವಲ್ಪ ಸುವಾಸ ಎಲ್ಲ ಹೆಲ್ಪ್ ಮಾಡಿಕೊಡ್ತಿದ್ದೆ. ರಾತ್ರಿ ಡಿನ್ನರ್ಗೆ ಏನು ಮಾಡೋದು ಅಂತೇಳಿ ಒಂದು ಪರೋಟ ಕೂಡ ತೊಗೊಬಂದ. ಸಂಡೇ ಸ್ಪೆಷಲ್, ನನ್ನ ಕೈ ನೋವು ಅಂತ ಏನೂ ಮಾಡೇ ಇರಲಿಲ್ಲ ಅಲ್ವಾ, ಹಾಗಾಗಿ ಅವನು ಕೂಡ ಒಂದು ಎಗ್ ಕರಿ ಮಾಡೋಣ ಅಂತೇಳ್ಬಿಟ್ಟು ಸಡನ್ನಾಗಿ ಸಿಂಪಲಾಗಿ ಎಗ್ ಕರಿ, ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕೊಂಡಿದ್ದೆ, ಹಾಗೆಯೇ ಟೊಮೊಟೊ ಕೂಡ ರುಬ್ ಮಿಕ್ಸಿಲಿ ರುಬ್ಕೊಂಡಿದ್ದು, ಎಲ್ಲ ಥರ ಸ್ಪೈಸಸ್, ಧನಿಯಾ ಪುಡಿ, chilli powder, red chilli powder, pepper ಎಲ್ಲ ಪೌ ಮಸಾಲೆನೂ ಹಾಕಿ, ಹಾಗೆ ಮೊಟ್ಟೆ ಕೂಡ ಸಣ್ಣಗೆ ಕಟ್ ಮಾಡಿಕೊಡೆ. ಪಾಪ ಎಲ್ಲ ಸುವಾಸ ಅವನೇ ಮಾಡ್ತಾಯಿದ್ದ. ಅವನಿಗಂತೂ ಒಂದು ವಾರದಿಂದ ಒಂಥರ ಕೆಲಸಗಳು. ಈಗ ಇನ್ನೊಂದು ಏನಪ್ಪ ಅಂದರೆ ಅವನಿಗೆಲ್ಲ ಸ್ವಲ್ಪ ಕಲ್ತಂಗೂ ಆಗ್ತಾಯಿದೆ, ನನಗೆ ಹೆಲ್ಪ್ ಆಗ್ತಾಯಿದೆ, ಪ್ರತಿಯೊಂದು ಹೇಳಿಸ್ಕೊಂಡು ಮಾಡ್ತಿದ್ದಾನೆ, ಅದೇ ಒಂದು ಖುಷಿ.
ಹಾಗಾಗಿ ಒಂಚೂರು ಏನಾದರೂ ನಾನ್ ವೆಜ್ ಏನೂ ಮಾಡಿಲ್ಲಲ್ಲಮ್ಮ, ನಾನು ಒಂಚೂರು ಎಗ್ ಕರಿ ಏನಾದರೂ ಮಾಡು, ಪರೋಟ ತರ್ತೀನಿ, ಹೇಗೂ ಚಪಾತಿ ಎಲ್ಲ ಒತ್ತೋಕ್ಕಾಗಲ್ಲ ಅಂತೇಳಂತ. ಸರಿ ಆಯಿತು, ರೆಡಿ ಮೇಡ್ ಚಪಾತಿ ಒಂದು ಪರೋಟ ಒಂದು ತರಿಸ್ಕೊಂಡು ಹಾಗೆಯೇ ನಾನು ಒಂಚೂರು ಎಗ್ ಕರಿ ಮಾಡ್ತಾಯಿದ್ದೀನಿ. ಎಲ್ಲ ಥರ ಅದು ಅವನೇ ಹೆಚ್ಚಿಕೊಡೋದು ಬಿಡಿಸ್ಕೊಡೋದೆಲ್ಲ ಮಾಡಿ ಮಾಡಿರೋದ್ರಿಂದ ಮಾಡ್ತಾಯಿರೋದ್ರಿಂದ ಸುಮ್ಮನೆ ಅವನ ಪಕ್ಕದಲ್ಲಿ ನಾನು ಒಗ್ಗರಣೆ ಹಾಕಿ ತೋ ಮಾಡ್ತಾಯಿದ್ದೀನಿ. ಅದೇ ಅಂತಿದ್ದಾನೆ, ನನಗೂ ಕಲ್ತಂಗೆ ಆಗ್ತಿದೆ ಅಲ್ವಾ ಇದು, ನೆಕ್ಸ್ಟು ನಾನು ಸ್ವಲ್ಪ ಟ್ರೈ ಮಾಡ್ಬೋದು ಅಂತ. ಪಾಪ ಈಗೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಮತ್ತು ಒಂದು ಪಾತ್ರೆ ತೊಳ್ಕೊಡೋದು ಪ್ರತಿಯೊಂದು ಅವನೇ ಮಾಡ್ತಿದ್ದಾನೆ. ನಾನು ಒಂದು ಕೈಲಿ ಒದ್ದೆ ಮಾಡ್ಕೋಬಾರ್ದು ಅಂತ ಪಾತ್ರೆ ಕೂಡ ವಾಶ್ ಮಾಡ್ತಿದ್ದಾನೆ ಪ್ರತಿಯೊಂದೂ. ಕಿಚನ್ ಅಂತೂ ಹೇಗಿದೆಯೋ ಹೇಗೇಗೋ ಇದೆ, ನಾವಂತೂ ಏನೂ ಕ್ಲೀನ್ ಮಾಡೋಕ್ಕಾಗ್ತಿಲ್ಲ. ಪಾಪ ಅವ್ರಿಗೆ ಎಷ್ಟು ಮಕ್ಕಳು ಗೊತ್ತಿದೆಯೋ ಅವನಿಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಡ್ತಾಯಿದ್ದಾನೆ. ಅವನಿಗಿನ್ನ ಇವೆಲ್ಲ ಕ್ಲೀನಿಂಗು, ಜೋಡಿಸ್ ಪಾತ್ರೆ ಜೋಡಿಸ್ಕೋಬೇಕು ಮಾಡಬೇಕು ಅನ್ನೋದು ಪಾಪ ಗೊತ್ತಿಲ್ಲ. ಹಾಗಾಗಿ ಒಂದೊಂದೇ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಒಂದೊಂದು ಸಾರಿ ಮನೆಯಲ್ಲಿ ನಾವು ಗೃಹಿಣಿಯಾದವಳು ಒಂದು ಸ್ವಲ್ಪ ಕಷ್ಟ ಇದಾದ್ರೂ ಮನೆಯೆಲ್ಲ ಅಸ್ತವ್ಯಸ್ತ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಇದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಏನಂದರೆ ನನಗೆ ಕೈ ನೋವು ಆಗಿದ್ದು ಭಾಳನೇ ಕಷ್ಟ ಆಗೋಯಿತು. ಮನೆ ಒಳಗೆ ಇನ್ ಟೈಮ್ಗೇನು ಮಾಡೋಕ್ಕಾಗ್ತಿಲ್ಲ, ಹೀಗೆ ಮಾಡಬೇಕು ಅನ್ನೋಕ್ಕಾಗ್ತಿಲ್ಲ. ಒಂದೇ ಕೈಯಲ್ಲಿ ಸದ್ಯ ರೈಟ್ ಹ್ಯಾಂಡು ಚೆನ್ನಾಗಿದ್ದಿದ್ದರಿಂದ ನಾನು ಬದುಕೊಂಡೆ ಅನ್ಕೋತೀನಿ. ಮನೇಲಿ ಸ್ವಲ್ಪ ಅವನಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಮಾಡೋದಕ್ಕೆ, ಬೆಳಗ್ಗೆ ಎದ್ದು ಒಂದು ತಿಂಡಿ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗ್ತಿತ್ತು. ಏನಾದ್ರು ರೈಟ್ ಹ್ಯಾಂಡಿಗೆ ಏನಾದರೂ ನಂಗೆ ಗಾಯ ಆಗಿಬಿಟ್ಟಿದ್ರಂತೂ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಏಕೆಂದರೆ ಮಕ್ಕಳು ಅನಿತಾ ಕವಿತಾ ಕೂಡ ಅವರು ಬರ್ತಾರೆ, ಆದರೆ ಅವ್ರ ಮನೇಲೂ ಕೆಲಸ ಇರುತ್ತೆ ಅಲ್ವಾ, ಅದು ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಬಂದು ಏನೋ ಸ್ವಲ್ಪ ಮಾಡಿಕೊಡ್ತಾರೆ. ಎಲ್ಲನೂ ಮಾಡೋಕ್ಕಾಗಲ್ಲ, ಅವ್ರಿಗೂ ಟೈಮ್ ಆಗುತ್ತಲ್ವ. ಈಗ ಬೆಳಗ್ಗೆ ಎದ್ದರೆ ನನಗೆ ಬೆಳಗ್ಗೆ ರಾತ್ರಿ ಇವನು ಹೆಲ್ಪೇ ಬೇಕಾಗುತ್ತೆ. ಈಗ ಅವ್ನಿಗೆ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಏನೋ ಒಂಚೂರು ಮಾಡಿಕೊಡ್ಬೇಕು ಅಂಥೇಳಿ ಈಗ ಒಂದೊಂದು ಕೆಲಸನ ಜೊತೇಲಿ ನಿಂತು ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾನೆ. ಅದಕ್ಕೆ ನಾನು ಒಂದು ವಾರದಿಂದ ನಿಮಗೆ ಯಾವುದೇ ಥರ ವೀಡಿಯೋಗಳನ್ನು ಹಾಕೋಕ್ಕಾಗಲಿಲ್ಲ. ಏನಾಗುತ್ತೆ, ಒಂದು ಸಲ ನಾವು ಏನಾದರೂ ಮಾಡಬೇಕು ಅಂದಾಗ ಎಲ್ಲ ಥರ ನಮಗೆ ಕೈ ಕೂಡ ಚೆನ್ನಾಗಿರಬೇಕು ಅಲ್ವಾ, ಒಂದು ಹೆಚ್ಚಿಟ್ಕೊಳ್ಳೋದಕ್ಕೆ ಒಂದು ಮಾಡೋದಕ್ಕೆ ಅದಾಗ್ತಾಯಿಲ್ಲ ಅಂದಾಗ ಮಾಡಬೇಕು ಅಂದಾಗ ಕಷ್ಟ ಆಗುತ್ತಲ್ವ. ಹಾಗೆ ಸ್ವಲ್ಪ ಒಂದೊಂದು ಒಂದೊಂದೇ ಮಾಡೋದು. ಮತ್ತು ಅವನಿಗೂ ಸ್ವಲ್ಪ ತೋರಿಸ್ಕೊಡ್ತಾಯಿದ್ದೀನಿ. ಈಗ ಅಲ್ಲೇ ಇಟ್ಟಾಗ ಅಲ್ಲೇ ಕಾದಿದೆಯಾ ಇಲ್ವಾ ಅಂತ ಅವ್ನಿಗೆ ಗೊತ್ತಾಗೋದು ಹೆಂಗೆ, ಮತ್ತು ನೀನು ತಕ್ಷಣ ಸುಮ್ಮನೆ ಮೇಲೆ ಒಂದು ಸ್ವಲ್ಪ ಕೈ ಇಟ್ಟರೆ ನಿನಗೆ ಹವೆ ಗೊತ್ತಾಗುತ್ತೆ. ಬಿಸಿ ತಾಕಿದಾಗ ಸಡನ್ನಾಗೆಲ್ಲ ನೆ ಹತ್ರಕ್ಕೆ ಇಡಬೇಡ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೋ ಅಂತೆಲ್ಲ ಅವನಿಗೆ ಹೇಳ್ಕೊಡ್ತಾಯಿದ್ದೆ.
ಇಷ್ಟು ದಿವಸ ಬೈತಾ ಇದ್ದೆ, ಏನೂ ಮಾಡಲ್ಲ ಏನೂ ಮಾಡಲ್ಲ ಅಂತಿದ್ದೆ. ಆದರೆ ನಿಜ ಹೇಳಬೇಕಂದ್ರೆ ಈಗ ನಂಗೆ ಪ್ರಾಬ್ಲಮ್ ಆಗಿದ್ದೊಂದು ಇವಾಗ ಪಾಪ ಎಲ್ಲ ಅದೇ ಮಾಡುತ್ತೆ. ಒಂದು ಸಣ್ಣ ಇದು ಮಾಡು, ನೀನೇನು ಮುಟ್ಟಬೇಡಮ್ಮ, ನಾನು ಮಾಡಿಕೊಡ್ತೀನಿ ಅಂತ ಅಂತಾನೆ. ಒಂದು ಅಲ್ಲೇ ಅಡುಗೆ ಮನೇಲಿ ಪಾತ್ರೆ ಸೌಂಡ್ ಆಯಿತು ಅಂದರೆ ಓಡಿ ಬರ್ತಾನೆ, ಅಮ್ಮ ನೀನು ನೀರು ಗೀರು ಕೈ ಹಾಕ್ಬಿಟ್ಟಿಯಾ, ನಾನು ತೊಳ್ಕೊಡ್ತೀನಿ ಅಂತಾನೆ. ನಿಜ ಅಲ್ಲ, ಮಕ್ಕಳು ಇದ್ದರೆ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ ಫ್ರೆಂಡ್, ಖಂಡಿತ ಮಿಸ್ ಮಾಡದೆ ನೋಡಿ. ಹಾಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲ ಐಕಾನ್ ಒತ್ತಿ, ಹಾಲ್ ಅಂತ ಒತ್ತಿ ಫ್ರೆಂಡ್ಸ್. Thank you.